Chetan Kumar ಅಂತ ಅಂದ್ಬಿಟ್ಟು ಬ್ರದರು ಕೊಳ್ಳೇಗಾಲದಿಂದ ಕಳಿಸಿದ್ದಾರೆ ಈ ಗಿಫ್ಟ, ಕೊಳ್ಳೇಗಾಲದಿಂದ ಕಳಿಸಿದ್ದಾರೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸೆಕೆಂಡ್ kempa. ಚೇತನ್ ಕುಮಾರ್ ಅಂತ ಅಂದ್ಬಿಟ್ಟು ಬ್ರದರು ನಮಗೆ ಏನೋ ಗಿಫ್ಟ್ ಕೊರಿಯರ್ ಮಾಡಿದ್ದಾರೆ. ಪಾಂಡವಪುರಕ್ಕೆ ಬಂದು ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅಂತಂದರು. ಅದಕ್ಕೋಸ್ಕರ ಗದೆ ತಾವಿಂದ ಪಾಂಡವಪುರಕ್ಕೆ ಹೋಗ್ತಾ ಇದ್ದೀನಿ. ಅದು ಏನಿರುತ್ತೆ ಅಂತ ಕೊರಿಯರು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ. ಪಾಂಡವಪುರಕ್ಕೆ ಬಂದೆ, ತಾಲೂಕ್ ಪಂಚಾಯತಿ ಆಪೋಸಿಟ್ ಕೊರಿಯರ್ ಆಫೀಸ್ ಇರೋದು ಅಂತ ಹೇಳಿದ್ರು. ನೋಡೋಣ ಎಲ್ಲ ಐತೆ ಅಂತ. ಇಲ್ಲೇ ಐತೆ ಐತೆ. ನಿನ್ನೆ ಬ್ಯುಸಿ ಇದ್ದ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಕೊರಿಯರ್ ಇಸ್ಕೊಬಂದೆ, ಪಾಂಡವಪುರಕ್ಕೆ ಹೋಗಿ ಇಸ್ಕೊಬಂದಿದ್ದು ಇದು. ಇದು ಬಂದು ಸ್ನೇಹಿತರೆ, ಚೇತನ್ ಕುಮಾರ್ ಅಂತ ಅಂದ್ಬಿಟ್ಟು ಬ್ರದರು ಕೊಳ್ಳೇಗಾಲದಿಂದ ಕಳಿಸಿದ್ದಾರೆ ಈ ಗಿಫ್ಟ. ಕೊಳ್ಳೇಗಾಲದಿಂದ ಕಳಿಸಿದ್ದಾರೆ. ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ಕು. ಧನ್ಯವಾದಗಳು ಬ್ರದರ್. ನೋಡೋಣ ಏನೈತೆ ಅಂತ. ಟೀ ಶರ್ಟ್ ಕಳಿಸಿದ್ದಾರೆ. ಧನ್ಯವಾದಗಳು ಬ್ರದರ್. ತುಂಬ ಖುಷಿಯಾಗುತ್ತೆ ನಿಮ್ಮ ಪ್ರೀತಿ ಇದು ಮಟ್ಟಕ್ಕೆ ತೋರಿದಾಗ. ಇದು ಬಂದು ನನಗೆ ನಾಲ್ಕನೇ ಗಿಫ್ಟು. ಭದ್ರಾವತಿಯಿಂದ ರೇನ್ ಕೋಟ್ ಕಳಿಸಿದ್ರು ಅಣ್ಣರು. ಅದು ಬಿಟ್ಟರೆ ಅಕ್ಕಾರೊಬ್ಬರು ಬೆಂಗಳೂರಿಂದ ವಾಚ್ ವಾಚ್ ಕಳಿಸಿದ್ರು. ಮತ್ತು ಕೆ ಆರ್ ಎಸ್ಸಿಂದ ಗಡಿಯಾರ ಕೊಟ್ಟಿದ್ದರು ಒಬ್ಬರು. Chetan Kumar brother T shirt ಕಳಿಸಿದ್ದಾರೆ, ತುಂಬ ಚೆನ್ನಾಗೈತೆ. ತುಂಬ ಚೆನ್ನಾಗೈತೆ. Thank you thank you brother. ಆಮೇಲೆ ಒಂದು ಲೆ ಒಂದು ಲೆಟರು ಐತೆ, ನೋಡೋಣ. ಗೆ ಕೆಂಪಣ್ಣ, ಸಕ್ಕರೆನಾಡು ಕೆಂಪಣ್ಣ, ಹಿರೇಗೌಡನಕೊಪ್ಪಲ ಹಳ್ಳಿ. ಕೆಂಪಣ್ಣ ನಮಸ್ಕಾರ, ನಾನು ನಿಮ್ಮ ಸ್ನೇಹಿತ ಚೇತನ್ ರವರ ಆದ ನೀವು ಬಾರ ಲಕ್ಷ್ಮಣದಲ್ಲಿ ಕೆಲಸ ಕೆಲಸ ಬಾರ್ ಅಂಡ್ ಲಾಡ್ಜಲ್ಲಿ ನೀವು ಬಾರ್ ಅಂಡ್ ಲಾಡ್ಜಲ್ಲಿ ಕೆಲಸದ ವಿಡಿಯೋಗೆ ಕಮೆಂಟ್ ಮಾಡಿದವರು ಅಣ್ಣ. ನಾನು ಮಾಡುತ್ತಿರುವ ಈ ಉಡುಗೊರೆಯನ್ನು ಯಾವುದೇ ಅಂತ ಹೇಳಿ ಆಗಲಿಲ್ಲ. ಮತ್ತು ನೀವು ಇದನ್ನು ನೀವು ಹುಟ್ಟುಹಬ್ಬದ ದಿನ ಹಾಕೋಬೇಕು, ಹುಟ್ಟುಹಬ್ಬದ ದಿನ ಹಾಕಬೇಕಂತ ಈ ಟಿ ಶರ್ಟ್ನ ನಾವು. ಖಂಡಿತ ಬ್ರದರ್. ಮತ್ತು ನೀವು ಇದನ್ನು ನನ್ನ ಹೆಸರು ಹೇಳಿ ಆಗಲಿಲ್ಲ ಸರಿನಾ? ದೇವರು ನಿಮಗೆ ದೇವರು ನಿಮಗೆ ಒಳ್ಳೇದು ಮಾಡಲಿ. ನಮಸ್ಕಾರ. Thank you thank you brother. ಸ್ಥಳ ಕೊಳ್ಳೇಗಾಲ. ಇಂತಿ ನಿಮ್ಮ ಸ್ನೇಹಿತ Chetan Kumar. Thank you thank you brother, thank you so much. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ.